ಈಗ ಬಡವ ಅಂತಾರಲ್ಲ, ನಿಮ್ಮ ಮನೆಯಲ್ಲಿ ನಿಮ್ಮ ತಂದೆ ತಾಯಿ ರೈತರು, ಅದೇ ನಿಮ್ಗೆ ಆದಾಯ ನನಗೆ ಗೊತ್ತಿರೋ ಪ್ರಕಾರ.
ಹ್ಞೂ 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 ಹ್ಞೂ
ಮನೆಯಲ್ಲಿ ಏನ್ ಹೇಳಕ್ ಇಷ್ಟಪಡ್ತೀರಾ ಅಂದ್ರೆ, ಈ ಬಡತನದಿಂದನೇ ಈಗ ಇವತ್ತು ಒಂದ್ ಲೆವೆಲ್ಗೆ ಬಂದಿದ್ದೀರಾ ಅಂತೇಳಿ, ಎಷ್ಟು ಕೋಟಿಗೆ ಬೆಲೆ ಬಾಳ್ತೀರಾ ನೀವು ಅಂತ?
ಹ್ಞೂ ಹ್ಞೂ ನಾನು ಇವಾಗ ಅಂದರೆ ಹೇಳಿದ್ನಲ್ಲ ಮೇಡಮ್, ಎಷ್ಟು ಕೋಟಿ ಕೋಟ್ಯಾಂತರ ಅಭಿಮಾನಿಗಳು, ಕೋಟ್ಯಾಂತರ ಜನ ಪ್ರೀತಿ ಇಷ್ಟು ತೋರಿಸಿದ್ರಲ್ಲ ಮೇಡಮ್, ಚಿಕ್ಕ ಮಕ್ಕಳಿಂದ ದೊಡ್ಡವ್ರಿಗೂ ಆ ಕೋಟಿ ಜನರು ಪ್ರೀತಿ ಸಂಪಾದನೆ ಮಾಡಿದ್ದೀನಲ್ಲ, ಕೋಟ್ಯಾಧಿಪತಿನೇ ಮೇಡಮ್ ನಮ್ಮ, ಲೆಕ್ಕನೇ ಇಲ್ಲ ಅದು.
ಸೂಪರ್ ಸೂಪರ್.
<laughs>
ಶ್ರೀಮಂತ, ನಾನು ಅದ್ರಲ್ಲಿ ಶ್ರೀಮಂತ ಅಂತ ಮನ್ಸಿಗೆ ಗೆದ್ದಿದ್ದೀನಿ.
ಅಷ್ಟೆ ಅಷ್ಟೆ.
ನಾನು ನೋಡ್ತಿದ್ದೆ ವಿದೇಶದಲ್ಲಿ ಕೂತ್ಕೊಂಡು ಬಿಗ್ ಬಾಸ್ ನೋಡಿ ವಿಡಿಯೋಗಳನ್ನ ಹಾಕಿದ್ದು ಕೂಡ ಫಸ್ಟ್ ಟೈಮ್.
ಹ್ಞೂ
ಅಲ್ಲಿರುವಂತ ಮಕ್ಳಿಗೂ ಊಟ ಮಾಡಿಸ್ಬೇಕಂದ್ರೆ ಗಿಲ್ಲಿನ ತೋರಿಸಿ ಊಟ ಮಾಡಿಸಿದ್ದು ಅದು ಕೂಡ ಫಸ್ಟ್ ಟೈಮು.
<laughs> ಹಾಂ,
ಈ ವಿದೇಶದಲ್ಲಿ ಕೂತ್ಕೊಂಡು ನೋಡಿದಂತ ಕನ್ನಡಿಗರಿದ್ದಾರೆ ಬಿಗ್ ಬಾಸ್ ಅನ್ನ, ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ನೀವು ಅಂತ ಹೇಳಿ?
ಹೌದು ಹೌದು ಹೌದು. ಸತ್ಯವಾಗ್ಲೂ ನನಗೆ ಅದು ಸಿಕ್ಕಾಪಟ್ಟೆ ಆಶ್ಚರ್ಯ ಐತೆ ಇರೋದೇ, ಅದು ಹೆಂಗೆ ಸಾಧ್ಯ ಇದು? ಅದು ವಿದೇಶದಲ್ಲಿ ಕೂತಿರೋರು, ಅಲ್ಲಿರೋರು, ಅಲ್ಲಿ ಮಾತಾಡೋದು ಹೆಂಗೆ ಅಷ್ಟೊಂದು ಪ್ರೀತಿ, ಅಷ್ಟೊಂದು ವಿದೇಶದಲ್ಲಿ ಕೂತ್ಕೊಂಡು ನೋಡಿ ಅಲ್ಲಿ ವೀಡಿಯೋ ಎಲ್ಲ ಮಾಡ್ಬಿಟ್ಟು ಹಾಕೋದು. ಅಂದರೆ ಗಿಲ್ಲಿಗೆ ವೋಟ್ ಮಾಡಿರಿ, ನಾವು ಗಿಲ್ಲಿಗೆ ವೋಟ್ ಮಾಡ್ತಾಯಿದ್ದೀವಿ ಅಂತೆಲ್ಲ ಫೋಟೋ ಎಲ್ಲ ಹಿಡ್ಕೊಂಡು ಅದೆಲ್ಲ.
ನಿಮ್ ಫೋಟೋ ಎಲ್ಲ ಹಿಡ್ಕೊಂಡು.
ನಾನು ಅದೇ ಎಲ್ಲ ಕಡೆನೂ ಹೇಳ್ದಂಗೆ ರೊಟೀನ್ ಆದರೂ ಪರವಾಗಿಲ್ಲ, ಅದು ಈಗ ಎಲ್ಲ ಕಡೆ ಹೇಳ್ದಂಗೆ ಆ ಯೋಗ್ಯತೆ ನನಗಿದ್ದದ ಇಲ್ವೋ ಗೊತ್ತಿಲ್ಲ ಸತ್ಯವಾಗ್ಲೂ. ಆ ಯೋಗ್ಯತೆ ಒಂದು ಸಣ್ಣ ಒಬ್ಬ ಒಂದು ಈಗ ನಾವು ನೋಡಿರೋ ಮಟ್ಟಿಗೆ ಒಂದು ಸ್ಟಾರ್ ವ್ಯಾಲ್ಯೂ ಬಂದ ಮೇಲೆ ಒಂದು ಅಷ್ಟು ಸಿನಿಮಾಗಳು ಮಾಡಿ ಕಷ್ಟದಿಂದ ಬೆಳೆದು ಒಂದು ಸ್ಟಾರ್ ವ್ಯಾಲ್ಯೂ ಬರ್ತದೆ ನೋಡಿ, ಸಿನಿಮಾಗಳೆಲ್ಲ ಹಿಟ್ಟಾಗಿ ಆವಾಗ ಅದನ್ನು ನೋಡ್ತೀವಿ. ಈಗ ಒಂದು ರಿಯಾಲಿಟಿ ಶೋಲಿ ಒಬ್ಬ ಕಂಟೆಸ್ಟೆಂಟಾಗಿ ಒಬ್ಬ ಕಂಟೆಸ್ಟೆಂಟ್ನ ಅಷ್ಟು ಮೆರೆಸ್ತಾರೆ, ಅಷ್ಟೊಂದೆಲ್ಲ ಪ್ರೀತಿ ತೋರಿಸ್ತಾರೆ ಅಂದರೆ ನಿಜವಾಗ್ಲೂ ನಾನು ಈಗಲೂ ಹ್ಯಾಂಗ್ ಅವ್ರಿಂದ ಇನ್ನೂ ಬಂದೇ ಇಲ್ಲ ನೋಡಿ. ಇವತ್ತು 8ನೇ ದಿನ, 8 ದಿನ ಆಯಿತು.
ಹೌದು,
8 ದಿನ ಹೆಂಗೆ ಕಳೀತು ಅಂತಲೂ ಗೊತ್ತಿಲ್ಲ, ಹೆಂಗಾಯ್ತು ಅಂತಲೂ ಗೊತ್ತಿಲ್ಲ, ಅದರಿಂದ ಆಚೆನೂ ಗೊತ್ತಿಲ್ಲ ನಾನು.
ಯಾರೋ ಒಬ್ರು ಈ ಸತಿ ನಿಮ್ ಬಿಗ್ ಬಾಸ್ ಮನೇಲಿ ಇದ್ದವರೇ ಒಳಗೆ ಹೋಗಿ ಹೊರಗೆ ಬಂದವರೇ. ಇನ್ಸ್ಟಾಗ್ರಾಮಲ್ಲಿ ನಾನು ಅವ್ರಿಗೆ ಹೇಳ್ತಾ ಇದ್ದೆ, 1 ಲಕ್ಷ ಇತ್ತು ಹತ್ತತ್ರ, ಅವ್ರು 1 ಲಕ್ಷ ಕ್ರಾಸ್ ಆಗಿತ್ತು, ಈಗ 1 ಲಕ್ಷದ ಹತ್ತತ್ರ 18 ಲಕ್ಷ ಆಗಿದೆ ಅಂತ ನಾನು ಹೇಳುವಾಗ, ಏ ಅವೆಲ್ಲ ಪೇಯ್ಡು, ಕಾಸು ಕೊಟ್ಟು ಫಾಲೋವರ್ಸ್ ಮಾಡಿಸ್ಕೊಂಡಿದ್ದಾರೆ ಅಂತ ನಿಮ್ಮ ಜೊತೆ ಇದ್ದವರೇ ಒಬ್ರು ಹೇಳ್ತಾರೆ.
ಹಾಂ ಹಾಂ ಹಾಂ
ಓಕೆನಾ? ಈಗ ಮೊನ್ನೆ ಮೊನ್ನೆ ನೋಡುವಾಗ 2 ಮಿಲಿಯನ್ ದಾಟ್ಬಿಟ್ಟಿದ್ದೆ.
ಹ್ಞೂ
ಸೊ ನನ್ನ ಪ್ರಕಾರ ದುಡ್ಡು ಕೊಟ್ಟು ಫಾಲೋವರ್ಸ್ ಕ್ರಿಯೇಟ್ ಮಾಡೋಕ್ಕಾಗಲ್ಲ ಅನ್ಸುತ್ತೆ. ಏನ್ ಹೇಳಕ್ ಇಷ್ಟಪಡ್ತೀರಾ?
ದುಡ್ಡು ಕೊಟ್ಟು ಏನು ಏನು ಬೇಕಾದ್ರೂ ಮಾಡ್ಬೋದು, ದುಡ್ಡು
ನನ್ಗೆ ಗೊತ್ತಿರೋ ಪ್ರಕಾರ ಗಿಲ್ಲಿ ಅದಕ್ಕೆಲ್ಲ ಖರ್ಚು ಮಾಡಲ್ಲ.
<laughs> ಅದಂತೂ 100% ಸತ್ಯ. ಅದೇ ದುಡ್ಡು ಕೊಟ್ಬಿಟ್ಟು ಏನು ಬೇಕಾದ್ರೂ ಮಾಡ್ಬೋದು, ದುಡ್ಡಿಂದ ಪ್ರೀತಿ ಸಂಪಾದನೆ ಮಾಡೋಕ್ಕಾಗಲ್ಲ ಮೇಡಮ್, ಅದು ಎಲ್ರಿಗೂ ಗೊತ್ತಿರೋ ವಿಷಯನೇ ಅಲ್ವಾ. ಅದು ಎಲ್ಲ ದುಡ್ಡು ಕೊಟ್ಬಿಟ್ಟು ಮಾಡೋದು ಏನೈತೆ ಮೇಡಮ್, ಏನಕ್ಕೆ ದುಡ್ಡು ಕೊಟ್ಬಿಟ್ಟು ಮಾಡಬೇಕು ಮೇಡಮ್?
ಆ ಫಾಲೋವರ್ಸ್ ಇನ್ಸ್ಟಾಗ್ರಾಮ್ ಫ್ಯಾಮಿಲಿ ಬಗ್ಗೆ ಹೇಳೋದಾದ್ರೆ ಅಲ್ಲೊಂದು ಫ್ಯಾಮಿಲಿ ಕ್ರಿಯೇಟ್ ಆಗಿದೆ.
<laughs> ನಿಜವಾಗ್ಲೂ ನಾನು ಎಕ್ಸ್ಪೆಕ್ಟ್ ಮಾಡಿದ್ದು ಇಷ್ಟು ಜನ ಬಂದು ನನ್ನ ಫ್ಯಾಮಿಲಿಗೆ ಸೇರ್ತಾರೆ, ಇಷ್ಟು ಜನ ಪ್ರೀತಿ ತೋರಿಸ್ತಾರೆ ಅಂದರೆ ಅದೇ ನಾನು ಬದುಕಿರೋ ಗಂಟ ಚಿರಋಣಿಯಾಗಿರ್ಬೇಕು ಅವ್ರಿಗೆ ಅಷ್ಟೇ.
ದುಡ್ಡು ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ ಗಿಲ್ಲಿ?
ಅದೇ ಮೇಡಮ್, ಇನ್ನು ಮನೆ ಇದು ಜಮೀನು ಮಾಡ್ಕೊಂಡು, ನನಗೆ ಜಮೀನು ಅಂದ್ರೆ ತುಂಬ ಇಷ್ಟ.
ಓಕೆ.
ನಾನು ಎಲ್ಲಿ ಏನೇ ಕಷ್ಟ ಇದ್ರೂ ಊರಲ್ಲಿ ಹೋಗ್ಬಿಟ್ಟು ನಮ್ಮದು ಅಂತ ಒಂದಷ್ಟು ಜಮೀನಿದ್ದು, ಅಲ್ಲಿ ಒಂದು ಮನೆ ಇದ್ದು, ಆರಾಮಾಗಿ ಒಂದು ಯಾವ್ದಾದ್ರು ಒಂದು ಮರದ ಕೆಳಗಡೆ ಕೂತ್ಕೊಂಡು ಮಲ್ಕೊಂಡು ಕಾಲ ಕಳ್ಕೊಂಡು, ಅದು ನಿಮಗೆ ಆ ಖುಷಿನೇ ಬೇರೆ.
ಹ್ಮ್ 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 ಹ್ಮ್.